ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ಗೋಧಿ ಹಿಟ್ಟು ಉಪಯೋಗಿಸ್ಕೊಂಡು ಒಂದು ಆರೋಗ್ಯಕರವಾಗಿರುವಂಥ ಒಂದು recipe ಜೊತೆನೇ ಬಂದಿದ್ದೀನಿ. ಆರಾಮವಾಗಿ ತಿನ್ಬೋದು, ಸ್ವಲ್ಪನೂ ಎಣ್ಣೆ ತುಪ್ಪ ಏನೂ ಬಳಸಲ್ಲ ನಾವು ಈ recipe ಗೆ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತ. ನಿಮಗೆ ಇಷ್ಟ ಆದರೆ ನೀವು ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಆಮೇಲೆ ಎಲ್ಲರ ಜೊತೆ ಶೇರ್ ಮಾಡೋದಕ್ಕೂ ಮರಿಬೇಡಿ. ನೋಡಿ, ಅದಕ್ಕೋಸ್ಕರ ಮೊದಲೊಂದು ಪ್ಯಾನ್ ತಗೊಂಡಿದ್ದೀನಿ. ಪ್ಯಾನ್ ಬಿಸಿ ಮಾಡ್ಕೊಳ್ಳಿ ಮೊದಲು. ಆಮೇಲೆ ಅದಕ್ಕೆ ನಾನಿಲ್ಲಿ 1 ಕಪ್ಪು ಗೋಧಿ ಹಿಟ್ಟು ಹಾಕ್ತಾ ಇದ್ದೀನಿ. ಜಾಸ್ತಿ ಅಳತೆ ಬೇಕಿದ್ರೆ ಜಾಸ್ತಿ ಹಾಕ್ಕೊಳ್ಳಿ. ಇನ್ನಿದನ್ನು ಚೆನ್ನಾಗಿ ಹುರಿಬೇಕು. ತುಪ್ಪ ಎಣ್ಣೆ ಏನು ಹಾಕೋದು ಬೇಡ, ಹಾಗೆ ಹುರ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಹುರಿತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಳ್ಳಿ. ನೋಡಿ, ಇವಾಗ ಇದು ಆಗಿದೆ. ಇವಾಗ ನೋಡಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಕಲರೆಲ್ಲ ಚೇಂಜ್ ಆಗಿ ಬಂದಿದೆ. ಸಾಕು, ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಆಫ್ ಮಾಡಿಬಿಟ್ಟು ಇದನ್ನೊಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಸೇರಿಸ್ಬಿಟ್ಟು ಒಂದ್ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಬಿಸಿ ಇರುತ್ತೆ, ಸ್ವಲ್ಪ ಆರಿದ ಮೇಲೆ ಮಾಡಿದರೂ ತೊಂದರೆ ಇಲ್ಲ. ಇವಾಗ ಬಿಸಿ ಬಿಸಿ ಇರುತ್ತೆ ಅಲ್ವಾ. ನೋಡಿ, ಫುಲ್ಲಾಗಿ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಸ್ವಲ್ಪ ನೀರು ಈ ರೀತಿ ಸ್ಪ್ರೆಡ್ ಮಾಡಬೇಕು. ನೀರು ಫುಲ್ಲಾಗಿ ಹಾಕೋದಲ್ಲ, ಒಂದೊಂದು ಡ್ರಾಪ್ಸ್ ಥರ ಹಾಕ್ಬಿಟ್ಟು ಇದನ್ನು ನೆನೆಸ್ಬೇಕು. ಹಿಟ್ಟನ್ನು ನೆನೆಸ್ಬೇಕು ಅಂದರೆ ನಾವು ಚಪಾತಿಗೆ ಹಿಟ್ಟು ಮಾಡಿ ಥರ ಆ ರೀತಿ ಅಲ್ಲ, ಜಸ್ಟ್ ಹಿಟ್ಟನ್ನು ನೀರಲ್ಲಿ ನೆನೆಸೋದು. ಆದ ಕಾರಣ ಸ್ವಲ್ಪ ಸ್ವಲ್ಪ ಡ್ರಾಪ್ ಡ್ರಾಪ್ ನೀರು ಹಾಕ್ಬಿಟ್ಟು ಇದೇ ರೀತಿ ಮಿಕ್ಸ್ ಮಾಡ್ತಾ ಬರಬೇಕು. ಆಮೇಲೆ ಇನ್ನೊಂದು ವಿಷಯ ನೋಡಿ, ನಾನು ಇವಾಗ ಕೈ ಮೇಲೆ ಹಾಕ್ಬಿಟ್ಟು ಈ ರೀತಿ ಸ್ಪ್ರೆಡ್ ಮಾಡ್ತೀನಿ. ಆ ರೀತಿ ಮಾಡಬೇಡಿ, ನೇರವಾಗಿ ಒಂದೊಂದು ಡ್ರಾಪ್ ಹಿಟ್ಟಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ. ಯಾಕಂದರೆ ಕೈಗೆ ಹಾಕ್ಬಿಟ್ರೆ ಕೈ ಒದ್ದೆ ಆಗುವಾಗ ಪುನಃ ಹಿಟ್ಟೆಲ್ಲ ಕೈಗೆ ಅಂಟಿ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು ನಾನು. ನೋಡಿ, ಈ ರೀತಿ ಉಂಡೆ ಮಾಡುವಾಗ ಕರೆಕ್ಟ್ ಉಂಡೆ ಮಾಡೋ ಹದಕ್ಕೆ ಬರಬೇಕು. ಇವಾಗ ನೋಡಿ ಹುಡಿಯಾಗಿಯೇ ಇದೆ. ಸ್ವಲ್ಪ ಸ್ವಲ್ಪ ನೀರು, ಇಷ್ಟು ನೀರು ಅಂತ ಅಲ್ಲ, ಸ್ವಲ್ಪ ಸ್ವಲ್ಪ ನೀರು ಸ್ಪ್ರೆಡ್ ಮಾಡ್ತಾ ಮಿಕ್ಸ್ ಮಾಡ್ತಾ ಬಂದರೆ ಸಾಕು. ಅಂದರೆ ಚೆನ್ನಾಗಿ ಹಿಟ್ಟು ನೆನಿಬೇಕು, ಆ ರೀತಿ ಆಗಬೇಕು, ಉಂಡೆ ಆಗಬಾರ್ದು. ಅದಕ್ಕೋಸ್ಕರ ಒಮ್ಮೆಲೆ ಹಾಕಬೇಡಿ. ನೋಡಿ, ಸ್ವಲ್ಪ ಸ್ವಲ್ಪ ಹಾಕ್ತಾ ಇದೇ ರೀತಿ ಮಿಕ್ಸ್ ಮಾಡಿಬಿಟ್ಟು ನಾನು ಹಿಟ್ಟನ್ನು ಈ ರೀತಿ ಮಾಡಿದ್ದೀನಿ. ನೋಡಿ, ಇವಾಗ ನೋಡಾಗಲೇ ಗೊತ್ತಾಗುತ್ತೆ. ನೋಡಿ, ಕರೆಕ್ಟ್ ಉಂಡೆ ಆಗುತ್ತೆ. ಬಿಡುವಾಗ ಫುಲ್ಲಾಗಿ ಹುಡಿ ಹುಡಿಯಾಗಿ ಬಿಡಬೇಕು, ಈ ಹದಕ್ಕೆ ಬರಬೇಕು. ಆಮೇಲೆ ಇಲ್ಲಿ ನೀವು ಇವಾಗ ಮಿಕ್ಸ್ ಮಾಡುವಾಗ ಇಲ್ಲಿ ಅಲ್ಲಲ್ಲಿ ಇಲ್ಲಿ ದೊಡ್ಡ ದೊಡ್ಡ ಉಂಡೆ ಥರ ಇದ್ದರೆ ನಿಮಗೊಂದ್ಸಲ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಒಂದು ರೌಂಡು ತಿರುಗಿಸ್ಬೋದು. ನಾನು ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ಬಿಟ್ಟು ಮಾಡಿದ ಕಾರಣ ನೋಡಿ ಸ್ವಲ್ಪ ಉಂಡೆ ಬಂದಿಲ್ಲ, ನೀಟಾಗಿ ಬಂದಿದೆ. ಇನ್ನು ಸ್ವಲ್ಪ ಇಡ್ಲಿ ಪಾತ್ರೆಯಲ್ಲಿ ನಾನು ಸ್ವಲ್ಪ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ. ನೀರು ಚೆನ್ನಾಗಿ ಕುದೀತಾ ಇದೆ. ಅದರ ಮೇಲ್ಗಡೆ ಈ ರೀತಿ ಒಂದು ಬಾಳೆ ಎಲೆ ಸೆಟ್ ಮಾಡ್ತೀನಿ. ಅದರ ಮೇಲ್ಗಡೆ ಈ ಹುಡಿ ಹಾಕ್ಬಿಟ್ಟು ಈ ಹುಡಿಯನ್ನು ಬೇಯಿಸಬೇಕು. ಅದರ ಮೇಲ್ಗಡೆ ಒಂದು ಅರ್ಧ ಕಪ್ಪು ತೆಂಗಿನ ತುರಿ ಕೂಡ ಹಾಕ್ತಾ ಇದ್ದೀನಿ. ಜೊತೆಗೇನೆ ಬೆಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಬಾಳೆ ಎಲೆ ಉಪಯೋಗಿಸಿರೋದು, ನಿಮಗೆ ಬೇಕಿದ್ರೆ ಒಂದು ಕಾಟನ್ ಬಟ್ಟೆ ಹಾಕ್ಬಿಟ್ಟು ಆ ರೀತಿನೂ ಮಾಡ್ಬೋದು. ನೋಡಿ, ಈ ರೀತಿ ಫುಲ್ಲಾಗಿ ತೆಂಗಿನ ತುರಿ ಹಾಕ್ಬಿಟ್ಟು ಇದನ್ನೊಂದು 15 ನಿಮಿಷ ಬೇಯಿಸ್ಕೊಳ್ಳಿ. ನೋಡಿ, ಇವಾಗ 15 ನಿಮಿಷ ಆಗಿದೆ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಹುಡಿ ಎಲ್ಲ ಚೆನ್ನಾಗಿ ಬೆಂದು ಸಿಕ್ಕಿದೆ. ಇಲ್ಲಿ ಆವಿ ಏನು ಅದಕ್ಕೆ ಬಿದ್ದಿಲ್ಲ. ಒಂದು ವೇಳೆ ನಿಮಗೆ ಆ ರೀತಿ ಡೌಟ್ ಇದ್ದರೆ ಕಾಟನ್ ಬಟ್ಟೆಯಲ್ಲಿ ಫುಲ್ಲಾಗಿ ಕವರ್ ಮಾಡಿಬಿಟ್ಟು ಬೇಯಿಸ್ಬೋದು. ನೋಡಿ, ಇಲ್ಲಿ ಹಿಟ್ಟು ಇವಾಗ ಚೆನ್ನಾಗಿ ಬೆಂದು ಸೂಪರಾಗಿ ರೆಡಿಯಾಗಿದೆ. ಇವಾಗ ಇನ್ನೆಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ತೆಂಗಿನ ತುರಿ ಎಲ್ಲ ಹಾಕ್ಕೊಂಡಿದ್ದೀವಿ, ಉಪ್ಪು ಕೂಡ ಹಾಕ್ಕೊಂಡಿದ್ದೀವಿ. ಸೂಪರ್ ಆಗಿರುವಂತಹ ಗೋಧಿ ಹಿಟ್ಟಿನ puttu ಇಲ್ಲಿ ರೆಡಿಯಾಗಿದೆ. ನೋಡಿ, ಈ ರೀತಿ ಇದೆ. ನಮಗಿದನ್ನು ಹೀಗೆ ತಿನ್ಬೋದು, ಅಥವಾ ನಾನಿಲ್ಲಿ ಸ್ವಲ್ಪ ಬೆಲ್ಲದ ಹುಡಿ ಹಾಕ್ತೀನಿ, ಆವಾಗ ಹಾಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬೋದು. ನಿಮಗೆ ಸ್ವೀಟ್ ಇಷ್ಟ ಇಲ್ಲ ಅಂದರೆ ಹಾಗೆ ಏನಾದರೂ ಗ್ರೇವಿ ಜೊತೆ ಸರ್ವ್ ಮಾಡಿದ್ರು ಸೂಪರ್ ಆಗಿರುತ್ತೆ. ನೋಡಿ, ನೀವು puttu ಕೇಳಿದ್ದೀರಲ್ವ, ಇಲ್ಲಿ ನಾನು ಗೋಧಿ ಹಿಟ್ಟಲ್ಲಿ ಆರಾಮವಾಗಿ ಚೆನ್ನಾಗಿ ಆವಿಯಲ್ಲಿ ಬೇಯಿಸಿ ಮಾಡಿರುವಂಥ puttu ನೋಡಿ ರೆಡಿಯಾಗಿದೆ. ಇದನ್ನು ಈ ರೀತಿ ಸರ್ವ್ ಮಾಡ್ಬೋದು, ಅಥವಾ ಒಂದು ಬಾಳೆಹಣ್ಣಿನ ಜೊತೆಯೂ ಸರ್ವ್ ಮಾಡ್ಬೋದು. ಸೂಪರ್ ಆಗಿರುತ್ತೆ, Healthy ಆಗಿರುವಂಥ ಒಂದು ಬ್ರೇಕ್ಫಾಸ್ಟ್ recipe. ನೀವು ಕೂಡ ಇದನ್ನು ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಕ್ಕೂ ಮರಿಬೇಡಿ. ಆಮೇಲೆ ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ SUBSCRIBE ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೆ ಕ್ಲಿಕ್ ಮಾಡಿದರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವೆರೈಟಿ ಟೇಸ್ಟಿ ರೆಸಿಪೀಸ್ ಎಲ್ಲ ನಿಮಗೆ ಸಿಗುತ್ತೆ. ಇನ್ನೊಂದು Healthy ವೆರೈಟಿ ಟೇಸ್ಟಿ recipe ಜೊತೆನೇ ಬರ್ತೀನಿ. Okay, thank you.